SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಮ್ಮೂರಿನ ಸರ್ಕಾರಿ ಶಾಲಾ ಮಕ್ಕಳು ಅನೇಕ ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿರುವುದರಿಂದ ನಮ್ಮ ಗ್ರಾಮಕ್ಕೆ ಒಂದು ಹೆಮ್ಮೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಶಾಲೆಯ ಎಲ್ಲ ಮಕ್ಕಳು ಹೆಚ್ಚು ಹೆಚ್ಚು ಬಹುಮಾನಗಳನ್ನು ಪಡೆದು ಗ್ರಾಮಕ್ಕೆ ಮತ್ತಷ್ಟು ಕೀರ್ತಿಯನ್ನು ತರಬೇಕೆಂದು ಯುವ ಮುಖಂಡ ರವಿ ಬಿ ಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಇತ್ತೀಚೆಗೆ ನಡೆದ ಹೋಬಳಿ ಮಟ್ಟದ ಕ್ರೀಡಾಕೂಟ ಹಾಗೂ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಅನೇಕ ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನ ಸೇರಿದಂತೆ ಅನೇಕ ಬಹುಮಾನಗಳನ್ನು ಪಡೆದುಕೊಂಡಿದ್ದು, ಇದನ್ನು ಗಮನಿಸಿದ ಗ್ರಾಮದ ಯುವ ಮುಖಂಡ ರವಿ ಬಿ ಗೌಡ ಅವರು ಗೆದ್ದಂತಹ ಎಲ್ಲಾ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಇಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಹೆಮ್ಮೆಯ ವಿಷಯ, ಖುಷಿ ವಿಷಯ ಏನಂದ್ರೆ, ನಮ್ಮ ಮಳಮಾಚನಹಳ್ಳಿ ಪ್ರಾಥಮಿಕ ಶಾಲೆಗೆ ಪ್ರಥಮ ಸ್ಥಾನಗಳು ಬಂದಿವೆ. ಈಗ ನೋಡಿ, ಜಶ್ವಂತ್ ಗೌಡ ಅವರು ಒಂದು ಪ್ರಥಮ ಸ್ಥಾನವನ್ನು ತಗೊಂಡಿದ್ದಾರೆ, ನಿಶಾಂತ್ ತಗೊಂಡಿದ್ದಾನೆ, ಖುಷಿ ತಗೊಂಡಿದ್ದಾಳೆ, ಮತ್ತೊಬ್ಬ ಮತ್ತೆ ಖುಷಿ ಒಂದಲ್ಲ, ಅವಳು ಮೂರು ನಾಲ್ಕು, ಎಷ್ಟು ಸರ್ ಅದು ಖುಷಿದು?
ಮೂರು ಮೂರು ಸ್ಪೋರ್ಟ್ಸಲ್ಲಿ ಮೂರು ಪ್ರೈಸು.
ಮೂರು ಮೂರು ಸ್ಪೋರ್ಟ್ಸ್ ಅಲ್ಲಿ ಮೂರು ಪ್ರಶಸ್ತಿಗಳನ್ನ ಪ್ರಥಮ ತಗೊಂಡಿದ್ದಾಳೆ.
ಮೂರು ಸ್ಪೋರ್ಟ್ಸಲ್ಲಿ ಮೂರು ಮತ್ತು ಪ್ರತಿಭಾ ಕಾರಂಜಿಯಲ್ಲಿ
ಇದು ನಮ್ಮ ಮಳಮಾಚನಹಳ್ಳಿಗೆ ಹೆಮ್ಮೆ ಪಡುವಂತ ವಿಷಯ. ನಮ್ಮ ಶಾಲೆಗೆ ಹೆಮ್ಮೆ ಅಲ್ಲ ಮಕ್ಕಳೇ, ನಿಮಗೆ ಹೆಮ್ಮೆ ಅಲ್ಲ, ನಮಗೆ ನಮ್ಮ ಮಳಮಾಚನಹಳ್ಳಿಯ ಗ್ರಾಮಕ್ಕೆ ಹೆಸರು ತಂದಿರತಕ್ಕಂಥ ಖುಷಿ ಮತ್ತು ಜಶ್ವಂತ್ ಮತ್ತು ನಿಶಾ ಇವರಿಗೆ ದಯವಿಟ್ಟು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಶಾಂತಿ ದೀಪಾ.
ಅದು ನಮ್ಮ ಜೀವನ ಪೂರ್ತಿಯಾಗಿ ಉಳಿತದೆ. ಅದಕ್ಕೆ ಮೂಲ ಪ್ರಾಥಮಿಕ ಶಿಕ್ಷಣ. ನಾವು ಪ್ರಾಥಮಿಕ ಶಿಕ್ಷಣವನ್ನು ಬಹಳ ಅರ್ಥಪೂರ್ಣವಾಗಿ ಶಿಕ್ಷಣವನ್ನು ಶಿಸ್ತಿನಿಂದ, ಗೌರವದಿಂದ, ಬಹಳ ಇಂಟ್ರೆಸ್ಟಿಂದ ಕಲಿತರೆ ಇದು ಎಂಟೈರ್ ನಮ್ಮ ಜೀವನ ಪೂರ್ತಿ ಇದು ನಮಗೆ ಆಧಾರವಾಗಿರ್ತದೆ. ಅದಕ್ಕೆ ಮೂಲ ಪ್ರಾಥಮಿಕ ಶಿಕ್ಷಣ. ಪ್ರಾಥಮಿಕ ಶಿಕ್ಷಣದಲ್ಲಿ ನಾವೇನು ಕಲಿತೀವಿ ಅದು ನಮ್ಮ ಜೀವನ ಪಾಠವನ್ನೇ ತಿದ್ದುತ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಶಿಕ್ಷಣವನ್ನ ನಾವು ಓದಿಸ್ತಕ್ಕಂಥ ಗುರುಗಳನ್ನ ದೇವರು ಅಂತೀವಿ. ನೀವೇನಂತೀರಾ?
ಸರ್ಕಾರಿ ಶಾಲೆಯ ಮಕ್ಕಳು ಯಾವುದೇ ಖಾಸಗಿ ಶಾಲಾ ಮಕ್ಕಳಿಗಿಂತ ಯಾವುದರಲ್ಲೂ ಕಡಿಮೆ ಇರಬಾರದೆಂಬ ಉದ್ದೇಶದಿಂದ ರವಿ ಬಿ ಗೌಡ ಅವರು ಈಗಾಗಲೇ ಶಾಲಾ ಮಕ್ಕಳಿಗೆ ಅನೇಕ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದು, ಇತ್ತೀಚೆಗೆ ನಡೆದ ಹೋಬಳಿ ಮಟ್ಟದ ಕ್ರೀಡಾಕೂಟ ಹಾಗೂ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಗೆದ್ದಂತಹ ಮಕ್ಕಳನ್ನು ಪ್ರೋತ್ಸಾಹಿಸಿ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ಮಕ್ಕಳಲ್ಲಿ ಮತ್ತಷ್ಟು ವಿದ್ಯಾಭ್ಯಾಸ ಹಾಗೂ ಕ್ರೀಡೆಗಳಲ್ಲಿ ಭಾಗವಹಿಸಲು ಪ್ರೇರಣೆ ನೀಡಿದರು.
ನಾವು ಏನು ಕ್ರೀಡೆಯಲ್ಲಿ ಭಾಗವಹಿಸ್ತೀವಿ, ನಮ್ಮ ಮನಸ್ಸು ಉಲ್ಲಾಸ ಆಗ್ತದೆ. ಮನಸ್ಸು ಉಲ್ಲಾಸ ಆದಾಗ ನಮಗೆ ಬುದ್ಧಿಶಕ್ತಿ ಹೆಚ್ಚಾಗ್ತದೆ. ಹಿಂದಿನ ಕಾಲದಲ್ಲಿ ಬಸ್ಕಿ ಓಡಿಸೋರು. ಯಾಕೆ ಬಸ್ಕಿ ಓಡಿಸೋರು ಅಂದ್ರೆ ಕಿವಿ ಹಿಡ್ಕೊಂಡ್ರೆ ಬುದ್ಧಿ ಚುರುಕಾಗುತ್ತೆ.
ಬುದ್ಧಿ ಚುರುಕಾಗುತ್ತೆ ಅನ್ನೋ ಉದ್ದೇಶದಿಂದ ಬಸ್ಕಿ ಓಡಿಸ್ತಿದ್ವಿ. ಈಗಿನ ಮಕ್ಕಳಿಗೆ ಬಸ್ಕಿ ಓಡಿಸಿದ್ರೆ ಅಪ್ಪ ಅಮ್ಮ ಬರ್ತಾರೆ ಬೆಳಗ್ಗೆ. ಗುರುಗಳ ಆದ್ಯತೆ ಮೇಲೆ ಬಿಡಬೇಕು. ಗುರುಗಳ ಮೇಲೆ ನಂಬಿಕೆ ಇಟ್ಟು ನಾವು ಮಕ್ಕಳನ್ನ ಶಾಲೆಗೆ ಕಳಿಸಿ ಬಿಡಬೇಕು. ಅವ್ರು ಯಾವುದೇ ಕಾರಣಕ್ಕೆ ವೈಯಕ್ತಿಕವಾಗಿ ಯಾವುದೇ ಮಗುವನ್ನ ಹೊಡೆಯೋದಾಗ್ಲಿ ಅಥವಾ ಬೈಯೋದಾಗ್ಲಿ ಮಾಡೋದಿಲ್ಲ. ವಿದ್ಯೆಯ ಕಲಿಕೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ರೆ ಮಾತ್ರ ಅವರು ತಮ್ಮ ಬಗ್ಗೆ ಚೆನ್ನಾಗಿ ಓದಬೇಕು ಅನ್ನೋ ಉದ್ದೇಶದಿಂದ ಅವರು ಬೇರೆಯವರ ಮಕ್ಕಳನ್ನ ತಮ್ಮ ಮಕ್ಕಳ ತರ ಭಾವಿಸಿ ಯಾಕೆ ಶಿಕ್ಷಣವನ್ನು ಕೊಡ್ತಾರೆ? ಅವ್ರ ಮಗು ಬೆಳೀಲಿ, ಬುದ್ಧಿವಂತನಾಗ್ಲಿ. ಬುದ್ಧಿವಂತ ಆದ್ರೆ ನೋಡಿ, ಈಗ ಬಂತಲ್ಲ ಪ್ರಶಸ್ತಿಗಳು, ಈ ರೀತಿ ಪ್ರಶಸ್ತಿಗಳು ಬಂದ್ರೆ ಮಲಮಾಚಿನಹಳ್ಳಿಗೆ ಹೆಮ್ಮೆ, ನಿಮ್ಮ ತಂದೆ ತಾಯಿಗೆ ಹೆಮ್ಮೆ, ಎಲ್ಲರಿಗಿಂತ ಹೆಚ್ಚಾಗಿ ಈ ಶಾಲೆಗೆ ನಾವೇನು ಒತ್ತುವನ್ನ ಕೊಡ್ತೇವೆ ಮಳಮಾಚನಹಳ್ಳಿ ಗ್ರಾಮಸ್ಥರು, ಆ ಮಳಮಾಚನಹಳ್ಳಿ ಗ್ರಾಮಕ್ಕೆ ಖುಷಿ, ಹೆಸರು ಬರ್ತದೆ. ದಯವಿಟ್ಟು ಮಳಮಾಚನಹಳ್ಳಿ ಹೆಸರನ್ನ ಎಲ್ಲ ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳ್ತಾ.
ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಕೇವಲ ಪಠ್ಯಪುಸ್ತಕಗಳನ್ನು ಓದುವುದು ಶಿಕ್ಷಣವಲ್ಲ, ಪಠ್ಯಪುಸ್ತಕದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮ್ಮಲ್ಲಿರುವಂತಹ ಪ್ರತಿಭೆಯನ್ನು, ನಮ್ಮ ಸಾಮರ್ಥ್ಯವನ್ನು ತೋರ್ಪಡಿಸುವುದರ ಮೂಲಕ ನಾವು ಶಿಕ್ಷಣವನ್ನು ಪಡೆಯಬೇಕು. ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಯಾವುದೇ ಖಾಸಗಿ ಶಾಲೆಯ ಮಕ್ಕಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಇಂದು ಸಾಬೀತುಪಡಿಸಿದ್ದಾರೆ. ಇದೇ ರೀತಿ ಎಲ್ಲ ಮಕ್ಕಳು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಬಹುಮಾನಗಳನ್ನು ಪಡೆಯಬೇಕೆಂದರು.
ಒಂದು ಹೆಮ್ಮೆಯ ವಿಷಯ. ಆ, ವಿದ್ಯಾರ್ಥಿ ಜೀವನದಲ್ಲಿ ಕೇವಲ ಶಿಕ್ಷಣ ಮತ್ತೆ ಪುಸ್ತಕಗಳನ್ನ ಓದೋದು ಮಾತ್ರ ಶಿಕ್ಷಣ ಅಲ್ಲ, ಅದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ನಾವೆಲ್ಲ ಭಾಗವಹಿಸಿ ನಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನ, ನಮ್ಮಲ್ಲಿರುವಂತಹ ಒಂದು ಸಾಮರ್ಥ್ಯವನ್ನ ತೋರ್ಪಡಿಸೋದ್ರ ಜೊತೆಗೆ ನಾವು ಶಿಕ್ಷಣವನ್ನ ಪಡೆಯುವಂಥದ್ದಾಗಿದೆ. ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಯಾವುದೇ ಶಾಲೆಯ ಮಕ್ಕಳಿಗಿಂತ ಕಡಿಮೆ ಇಲ್ಲ. ನಾವು ಎಲ್ಲಾ ಶಾಲಾ ಮಕ್ಕಳಿಗೂ ಸಹ ನಾವು ಒಂದು ಸ್ಪರ್ಧೆಯನ್ನ ಒಡ್ತೀವಿ ಅನ್ನೋದನ್ನ ನೀವಿವತ್ತು ಇಲ್ಲಿ ಸಾಬೀತುಪಡಿಸಿದ್ದೀರಾ. ಅದಕ್ಕೋಸ್ಕರ ನಿಮ್ಮನ್ನ ಹುರಿದುಂಬಿಸ್ಬೇಕು, ನಿಮ್ಮನ್ನ ಇದೇ ತರ ಇನ್ನು ಬೇರೆ ಬೇರೆ ಎಲ್ಲ ಮಕ್ಕಳು ಸಹ ಭಾಗವಹಿಸಿ ಪ್ರೈಸನ್ನ ಪಡಿಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಿಮ್ಮನ್ನ ಉತ್ತೇಜನ ಮಾಡೋದಕ್ಕೋಸ್ಕರ ನಮ್ಮ ಗ್ರಾಮದ ಆ, ರವಿ ಅಣ್ಣ ಅವರು ನಿಮ್ಗೆಲ್ಲ ಒಂದು ಬಹುಮಾನಗಳನ್ನ ನೀಡೋ ಮೂಲಕ ನಿಮ್ಮನ್ನ ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಇವತ್ತು ನಾಲ್ಕು ಜನ ಪ್ಲಸ್ ಖುಷಿ ಒಬ್ಳು, ಐದು ಜನ ಮಾತ್ರ ನೀವು ಈ ಒಂದು ಪ್ರಶಸ್ತಿನ ತಗೊಂಡಿದ್ದೀರಾ. ಈ ಒಂದು ಸಂಖ್ಯೆ ಮುಂದಿನ ವರ್ಷಕ್ಕೆ ಇನ್ನೂ ಜಾಸ್ತಿ ಆಗ್ಬೇಕು, ಅವ್ರು ಇನ್ನೂ ಪ್ರಶಸ್ತಿಯನ್ನ ಜಾಸ್ತಿ ಕೊಡೋ ತರ ಆಗ್ಬೇಕು, ನೀವು ತಗೊಳ್ಳೋ ತರ ಆಗ್ಬೇಕು. ಎಲ್ರು ಇವತ್ತು ಒಂದು ಇದನ್ ಮಾಡ್ತೀರಾ, ಚಾಲೆಂಜ್ ಮಾಡ್ತೀರಾ? ಹೌದು, ಖುಷಿ ತರ ನಾನು ಸಹ ಆ, ಒಂದು ಪ್ರೈಸ್ ಅನ್ನ ತಗೊಂತೀನಿ, ಭಾಗವಹಿಸ್ತೀನಿ ಅಂತ ಎಲ್ಲರೂ ಚಾಲೆಂಜ್ ಮಾಡ್ತೀರಾ?
ಕಾರ್ಯಕ್ರಮದಲ್ಲಿ ಗೆದ್ದಂತಹ ಎಲ್ಲ ಮಕ್ಕಳಿಗೆ ಉತ್ತಮವಾದ ಬಹುಮಾನಗಳನ್ನು, ಶಾಲಾ ಬ್ಯಾಗ್, ಕ್ರೀಡೆಗೆ ಅನುಕೂಲವಾಗಲು ಸ್ಪೋರ್ಟ್ಸ್ ಶೂಗಳನ್ನು ರವಿ ಬಿಗೌಡ ಅವರು ನೀಡಿದರು.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮುನೇಗೌಡ, ನಾಮನಿರ್ದೇಶಕ ಸದಸ್ಯರು ಹಾಗೂ ಎಂಪಿಸಿಎಸ್ ಅಧ್ಯಕ್ಷರಾದ ರಾಮಚಂದ್ರಾಚಾರಿ, ಮುನಿಶಾಮಿಗೌಡ, ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಪೋಷಕರಾದ ನಾಗಪ್ಪ, ಚನ್ನಕೃಷ್ಣ, ನಾರಾಯಣಸ್ವಾಮಿ, ಮನೋಹರ್, ಮಹೇಂದ್ರ, ಶಶಿಕಲಾ, ಕೃಷ್ಣಮ್ಮ, ಅರುಣಾ ಸೇರಿದಂತೆ ಇನ್ನೂ ಮುಂತಾದವರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಮಳಮಾಚನಹಳ್ಳಿಯಲ್ಲಿ ಬ್ರಿಲಿಯಂಟ್ಸ್ ಆಗಬೇಕು. ಮಳಮಾಚನಹಳ್ಳಿ ಇತಿಹಾಸದಲ್ಲಿ ಬ್ರಿಲಿಯಂಟ್ಸ್ ಇದ್ದಾರೆ, ಬಟ್ ಯಾಕೋ ಮುಂದೆ ಬರ್ತಿಲ್ಲ ಅಷ್ಟೇ. ತಗೋಪ್ಪ, ಕಂಗ್ರ್ಯಾಚುಲೇಷನ್. ತಗೊಮ್ಮ, thanks. ನೀವು ಬರ್ಬೇಕು ನೆಕ್ಸ್ಟ್. ಏನಮ್ಮ ನಿಶಾಂತ್, ನಿಶಾಂತ್ ಅಲ್ಲಿ.
ಮತ್ತೆ ನೊಣ. ಅಲ್ಲಿ ಕುದುರೆ.
ನಾನು ಇಪ್ಪತ್ತೆಂಟನೇ ತಾರೀಕು ಸ್ಪೋರ್ಟ್ಸಿಗೆ ಹೋದೆ. ಎಲ್ಲಿ ಅಂದರೆ ಜಂಗಮಕೋಟೆ ಜ್ಞಾನಜ್ಯೋತಿ ಶಾಲೆಯಲ್ಲಿ. ನನ್ನ ನಾನು ಅಲ್ಲಿ ನಾನ್ನೂರು ಮೀ ಮೊದಲನೇದಾಗಿ ನಾನ್ನೂರು ಮೀಟರ್ ಓಟದಲ್ಲಿ ಭಾಗವಹಿಸಿದೆ. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ. ಅದಕ್ಕೆಲ್ಲ ಕಾರಣ ನಮ್ಮ P T ma'am Sudha ma'am. ಮತ್ತು ನಮ್ಮನ್ನು ದಿನ ಸ್ಪೋರ್ಟ್ಸಿಗೆ ಅಲ್ಲಿ ವೆಟರ್ನರಿ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡೋಗಿ ದಿನ ಅದು ಹಾಸ್ಪಿಟಲ್ ಸುತ್ತ ಇದು ಮಾಡಿಸ್ತಾ ಇದ್ರು, ಓಡಿಸ್ತಾ ಇದ್ರು. ಹೋಗಿದ ತಕ್ಷಣ ಫಸ್ಟ್ ವಾರ್ಮಪ್ ಮಾಡಿರಿ, ಆಮೇಲೆ ಯಾವುದೇ ಕೆಲಸ ಮಾಡಿರಿ ಅಂತ ವಾರ್ಮಪ್ ಮಾಡಿಸ್ತಾ ಇದ್ರು ಫಸ್ಟು. ಆಮೇಲೆ ಅದು ಅದು ವೆಟರ್ನರಿ ಹಾಸ್ಪಿಟಲ್ ಸುತ್ತ ಓಡಿಸ್ತಾ ಇದ್ರು. ಮತ್ತು ಸೆಕೆಂಡ್ ಇದಾಗಿ ನಾನು ಹಂಡ್ರೆಡ್ ಮೀಟರ್ ಓಟದಲ್ಲಿ ಭಾಗವಹಿಸಿದೆ. ಅದರಲ್ಲೂ ನನಗೆ ಪ್ರಥಮ ಬಹುಮಾನವನ್ನು ಕೊಟ್ಟರು. ಮತ್ತು ಇದು ಉ- ಉದ್ದ ಜಿಗಿತದಲ್ಲಿ ಭಾಗವಹಿಸಿದೆ. ನಾನು ನನ್ನ ನಮಗದು ಫೀಲ್ಡಿನ ಕೊರತೆಯಿಂದ ಎರಡು ದಿನ ಪ್ರಾಕ್ಟೀಸ್ ಕೊಟ್ಟರು. ಅದು ಇದು.